ಎಸ್, ಗಂಗೆ ಗೌರಿ ಸಿನಿಮಾದ ನಿರ್ದೇಶಕರು ಅ, ಪುರುಷೋತ್ತಮ್ ಸರ್ ಅವ್ರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಅಣ್ಣವರ ಗಂಗೆ ಗೌರಿ ಸಿನಿಮಾ ಮತ್ತೆ ಹೊಸ ಲುಕ್ನಲ್ಲಿ ಹೊಸ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದೆ ಅಂತ ಕೇಳ್ಪಟ್ವಿ.
ಹೌದು
ಈ ಒಂದು ಥಾಟ್ ಯಾಕೆ ಬಂತು ಸರ್ ಅಂತ?
ಮೇಡಮ್, ಅದು ಈ ಪೌರಾಣಿಕ ಏನಿದೆಯಲ್ಲ, ದೇವ್ರ ಸಿನಿಮಾ ಅಂತ ಹೇಳ್ಬೋದು, ಈಶ್ವರಂದಾಗಿರ್ಬೋದು, ವಿಷ್ಣುದ, ಯಾರದೇ ಇರಲಿ, ಎಷ್ಟು ಸರಿ ನೋಡಿದ್ರೂ ಅದು ಬೇಸರ ಅನ್ಸಲ್ಲ. ನೋಡಿ, ಇವಾಗ ಮನುಷ್ಯ ಪ್ರತಿನಿತ್ಯ ಅವನು ಏನೇ ಕೆಲಸಕ್ಕೆ ಹೋದ್ರೂ ಬೆಳಗ್ಗೆ ದೇವ್ರ ಕೈ ಮುಗ್ದೇ ಮುಗಿತಾನೆ. ಏ ನೆನ್ನೆ ಮುಗ್ದಿದ್ದೀನಿ ಬಿಡು, ಬೇಡ ಇವತ್ತು ಮುಗಿಯೋದು ಬೇಡ ಅಂತ ಯಾವತ್ತಲ್ಲ. ಅವ್ನು ಪ್ರತಿನಿತ್ಯ ಪ್ರತಿ ಸೆಕೆಂಡ್ ಅವ್ನು ಕೈ ದೇವ್ರು ನೆನೆಸ್ಕೊಂತ ಇರ್ತಾನೆ, ದೇವ್ರ ಕೈ ಮುಗ್ದೇ ಕೆಲ್ಸಕ್ಕೆ ಹೋಗೋದು. ಅವ್ರು ಸೈಂಟಿಸ್ಟ್ ಆಗಿರೋ, ಡಾಕ್ಟ್ರು, ಯಾರೇ ಆಗಿರಲಿ, first they will believe the God. ಅದೇ ರೀತಿ ನಾನು ಕೂಡ ದೇವ್ರ ಸಿನಿಮಾ, ಯಾಕಂದ್ರೆ ನಾನು ಇದು ಮೂವತ್ತೆರಡನೇ ಸಿನಿಮಾ ನಂದು, ಇದು ಗಂಗೆ ಗೌರಿ, ಇದು ತರ್ಟಿ ಟು ಮೂವತ್ತೆರಡನೇ ಸಿನಿಮಾ. ನಾನು ಮಾಡೋದೆಲ್ಲ ಪೌರಾಣಿಕ ಐತಿಹಾಸಿಕ ಸಿನಿಮಾಗಳೇ. ಹಾಗಾಗಿ ನಾನು ಇದುವರೆಗೂ ಏನು ಮಾಡಿದ ಸಿನಿಮಾಗಳು ಯಾವುದು ಫೇಲ್ ಆಗಿಲ್ಲ. ಅಟ್ಲೀಸ್ಟು ಹಂಡ್ರೆಡ್ ಡೇಸು ಇದು ಅದ್ಭುತವಾಗಿ ಮಾಸ್ ಫಿಲಮ್ ಓಡೋದಾಗ್ದೂ ಜನ ತುಂಬ ಲೈಕ್ ಮಾಡಿದ್ದಾರೆ. ಬಟ್ ಯಾವ ಸಿನಿಮಾ ನಿರ್ಮಾಪಕರು ಲಾಸ್ ಆಗಿಲ್ಲ, ಅವ್ರು ಹಾಕಿ ದುಡ್ಡು ಬಂದಿದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಧೈರ್ಯ ಇದೆ, ಸಿನಿಮಾ ಏನು ಭಕ್ತಿ ಪ್ರಧಾನ ಸಿನಿಮಾ ನೋಡೋ ಪ್ರೇಕ್ಷಕರು ಇದ್ದಾರೆ ಅನ್ನೋ ನಂಬಿಕೆ ಇದೆ, ಧೈರ್ಯನೂ ಇದೆ.
ಓಕೆ, ಇದರಲ್ಲಿ ನಾವು ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು, ಗಂಗೆ ಗೌರಿಲಿ ಏನೆಲ್ಲ ಇರುತ್ತೆ ಅಂತ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳೋದಾದ್ರೆ.
ಮೇಡಮ್, ಈ ಗಂಗೆ ಗೌರಿಲಿ ಏನು ಈಗ ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿಲಿ ರಾಜ್ಕುಮಾರ್ ಅವರು ಸಿನಿಮಾ ಬಂದಿದ್ದು ಗಂಗೆ ಗೌರಿ, ಆ ಕಂಟೆಂಟೇ.
ಹಾ
ಯಾಕಂದ್ರೆ ನಾವು ಇತಿಹಾಸನ ತಿರ್ಚೋಕ್ಕಾಗಲ್ಲ, ಪುರಾಣನ ತಿರ್ಚೋಕ್ಕೆ ಸಾಧ್ಯನೇ ಇಲ್ಲ.
ಹಾ
ನಾಳೆ ಒಂದು ವೇಳೆ ಏನಾದರೂ ಅದ್ರ ಬಗ್ಗೆ ನಾವು ಏನಾದರೂ ಸ್ವಲ್ಪ ತಿರ್ಚಿ ಇದಾಯಿತು ಅಂದರೆ ನಾಳೆ ಜನ ಸುಮ್ಮನೆ ಬಿಡೋದಿಲ್ಲ.
ಹೌದು
ಯಾಕಂದ್ರೆ ಎಲ್ಲ ಜನ ಗೊತ್ತಿರುತ್ತೆ, ಅಣ್ಣವ್ರು ನೋಡಿದ್ದಾರೆ, ಎಂಥ ಮೇರು ಮಹಾನ್ ನಟ ಅವರು, ಅವ್ರು ಮಾಡತಕ್ಕಂಥ ಸಿನಿಮಾ ಅದು.
ಹಾ ಹೌದು ಹೌದು
ಸ್ವಲ್ಪ ಲೋಪದೋಷ ಕಂಡರೂ ಕೂಡ ಜನ ಸುಮ್ಮನೆ ಬಿಡಲ್ಲ. ಹಾಗೆ ಅದನ್ನು ನಾವೆಲ್ಲೂ ಲೋಪದೋಷ ಬರದ ರೀತಿಯಲ್ಲಿ ತುಂಬ ಜಾಗೃತರಾಗಿ ಎಲ್ಲೂ ಅದಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ಆ ಸಬ್ಜೆಕ್ಟ್ ನಾವು ಮಾಡ್ಕೊಂಡು ಹೋಗಿದ್ದೀವಿ.
ಹೌದು ಹಾ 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 ಓಕೆ
ಆದರೆ ಸ್ವಲ್ಪ ಕೆಲವು ಬದಲಾವಣೆ ಆಗಿದೆ.
ಹ್ಮ್
ಅಂದರೆ ಟೆಕ್ನಾಲಜಿ, ಆವಾಗ ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾ ಐತಿ, ಈ ಕಲರ್ ಸಿನಿಮಾ ಆಗಿದೆ.
ಹ್ಮ್ ಹ್ಮ್
ಓಕೆ, ಅದೇ ಸಿ ಜಿ ವರ್ಕು ಅವೆಲ್ಲ ಸ್ವಲ್ಪ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೀವಿ ನಾವು ಇದನ್ನು.
ಓಕೆ, ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ ಸರ್? ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದ್ರೆ, ಆ, ತಾರಾ ಬಳಗ ಆ, ಬಗ್ಗೆ ಮಾತಾಡೋದಾದ್ರೆ, ಆ, ಹಾಡುಗಳು ಇವೆಲ್ಲ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಹೇಳೋದು.
ಮೇಡಮ್, ಇದರಲ್ಲಿ ನಿಮ್ಗೆ ಗೊತ್ತೇ ಇದೆ, ಶಿವನ ಪಾತ್ರ ನಮ್ಮ ಗಣೇಶ್ ಕೇಸಗಾರ್ ಮಾಡಿದ್ದಾರೆ.
ಹಾ ಹಾ
ಇನ್ನು ಪಾರ್ವತಿ ಗೌ ಇದು ಗೌರಿ ಪಾತ್ರನ ರೂಪಾಲಿ ಅವರು ಮಾಡಿದ್ದಾರೆ.
ಹ್ಮ್
ಗಂಗೆ ಪಾತ್ರ ನಿಖಿತಾ ಸ್ವಾಮಿ ಮಾಡಿದ್ದಾರೆ.
ಹ್ಮ್
ಇನ್ನು ಮಿಕ್ಕಂದ್ರೆಲ್ಲ ಇವರು ಎಸ್ಕಾಟ್ ಶ್ರೀನಿವಾಸು ಶರ್ಮಾತ್ಮನ ಪಾತ್ರ ಮಾಡಿದ್ದಾರೆ. ಜಮ್ ಶಿವ ಅಂತ ನಮ್ಮ ಸ್ನೇಹಿತ, ಅವರು ಪಾತ್ರ. ಸಾಕಷ್ಟು ನನ್ನ ಸ್ನೇಹಿತರು ನಮ್ಮ ಶ್ರೀ ಶ್ರೀ ವಿಷ್ಣು ಅಂತ ಅವರು ಬ್ರಹ್ಮನ ಪಾತ್ರ ಮಾಡಿದ್ದಾರೆ.
ಹ್ಮ್
ಸಾಕಷ್ಟು ಟೇಕಲ್ ಮಂಜು, ಸಾಕಷ್ಟು ಜನ, ರಕ್ಷಾಗೌಡ, ಇನ್ನು ಸಾಕಷ್ಟು ಜನ ಅದರಲ್ಲಿ ಪಾತ್ರಗಳು ಮಾಡಿದ್ದಾರೆ. ಯಾಕಂದರೆ ಎಲ್ಲೂ ಎಲ್ಲ, ಯಾಕಂದರೆ ಸುಮಾರು ಪಾತ್ರಗಳು ಇದ್ದಾವೆ ಅದರೊಳಗೆ.
ಹ್ಮ್ ಹ್ಮ್
ಎಲ್ಲರೂ ಪಾತ್ರಗಳು ಅವರು ಅವರು ಅದನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ.
ಓಕೆ.
ಹಾಡುಗಳು ನಾಲ್ಕು ಹಾಡಿದೆ ಇದರಲ್ಲಿ.
ಹ್ಮ್
ನಾಲ್ಕು ಹಾಡಲ್ಲಿ ನಾಲ್ಕು ನಾನೇ ಬರೆದಿದ್ದೀನಿ. ಅದು ರಾಜ್ ಭಾಸ್ಕರ್ ಮ್ಯೂಸಿಕ್ ಮಾಡಿದ್ದಾರೆ. ಆದರೆ ಒಂದು ಹಾಡು ಜಂಶು ಬರೆದಿದ್ದಾರೆ.
ಹ್ಮ್ ಹ್ಮ್
ರಾಜ್ ಭಾಸ್ಕರ್ ತುಂಬ ಅದ್ಭುತವಾಗಿ ಟ್ಯೂನ್ ಮಾಡಿ, ಯಾಕಂದರೆ ಈಗ ಒಂದು ಮಾಸ್ ಫಿಲಮ್ ಮಾಡೋದು, ಕಮರ್ಷಿಯಲ್ ಫಿಲಮ್ ಮಾಡೋದಕ್ಕೆ ಸ ಇದಕ್ಕೂ ಸಂಗೀತಕ್ಕೂ ಈ ಡಿವೋಷನಲ್ ಮಾಡೋ ಸಂಗೀತ ವ್ಯತ್ಯಾಸ ಇರ್ತದೆ. ಯಾಕಂದರೆ ಇದರಲ್ಲಿ ನಾವು ಯಾವುದು ಝಾಮ್ ಜೂಮ್ ಚಮ್ಚ ಅಂತ ಮಾಡೋಕ್ಕೆ ಸಾಧ್ಯ ಇಲ್ಲ, ಸೀಕ್ವೆನ್ಸ್ ಫೀಡ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಎಲ್ಲ ಲೈವ್ ಇನ್ಸ್ಟ್ರೂಮೆಂಟ್ ಬೇಕು, ಫ್ಲೂಟು, ಸಿತಾರು, ತಬಲ ಎಲ್ಲ ಲೈವೇ ಮಾಡಬೇಕು. ಹಾಗಾಗಿ ಅದನ್ನು ನಾವು ಕಾನ್ಸಂಟ್ರೇಷನ್ ಕೊಟ್ಟು ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಹಾಡುಗಳು, ನೋಡಿ ನೀವು ನೋಡಿರಬೇಕು.
ಓಕೆ, ಹೌದೌದು.
ಯಾಕಂದ್ರೆ ರಿಯಾಲಿಟಿ ಬೇಕಲ್ಲ ಇಲ್ಲಿ. ಹಾಗೆ ಇದಕ್ಕೆ ಸೀಕ್ವೆನ್ಸ್ ಬೀಟ್ ಮಾಡೋಕ್ಕೆ ಸಾಧ್ಯ ಇಲ್ಲ.
ಆಮೇಲೆ ಈಗ ಇಪ್ಪತ್ತೊಂಬತ್ತಂತ ಬಂದಾಗ ತುಂಬಾ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ.
ಹೌದು ಹೌದು.
ಸೊ ನಿಮ್ಮ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಒಂಥರ ಕಾಂಪಿಟೇಷನ್ ಅಂತ ಅನ್ಸಲ್ವಾ ಹೇಗೆ?
ಇಲ್ಲ, ಇದು ಕಾಂಪಿಟೇಷನ್ ಅನ್ಸಲ್ಲ ನನಗೆ. ಯಾಕಂದರೆ ಎಲ್ಲ ಎಲ್ಲ ಬರ್ತಿರೋದು ಕಮರ್ಷಿಯಲ್ ಸಿನಿಮಾಗಳು, ಆದರೆ ಆ ಜೊತೆ ಒಳಗೆ ಬರೀ ದೇವ್ರು ಮಾಡ್ತಾ ಬರ್ತಾ ಇದೆ.
ಹೌದು
ಈಗ ಜನ ಏನೇ ಹೋಗ್ತಿರೋ ದೇವ್ರ ದೇವರು ಒಂದು ವಿಗ್ರಹ ಬಂದ ಒಂದು ಥರ ತೇರು ಬಂದಾಗ ಎಲ್ಲ ಕೈ ಮುಗಿತಿರ್ತಾನೆ.
ಹೌದು.
ಅವ್ರು ಏನೇ ಕೆಲಸ ಹೋಗ್ತಿದ್ರು, ವೆಹಿಕಲ್ ಹೋಗ್ತಾ ಇರ್ಬೋದು, ಕಾರಲ್ಲಿ ಹೋಗ್ತಾ ಏನೇ ಹೋಗ್ತಾ ಇರೋ ಒಂದು ಸರಿ ನೋಡ್ಬಿಟ್ಟು ಕೈ ಮುಗಿತಾನೆ. ಅದೇ ರೀತಿ ಏನೇ ಸಿನಿಮಾ ಬಂದರೂ ನಮ್ಮ ಸಿನಿಮಾ ನೋಡ್ತಾರೆ ಜನ, ನಂಬಿಕೆ ನಮಗಿದೆ, ನೋಡೇ ನೋಡ್ತಾರೆ.
ಎಸ್ ಸರ್, ಹೇಳ್ಬಿಡಿ ಸರ್, ಇಪ್ಪತ್ತೊಂಬತ್ತಕ್ಕೆ ಬರ್ತಾ ಇದೀವಿ ಅಂತ.
ಓಕೆ, ಪ್ರೇಕ್ಷಕರ ಇನ್ನೊಂದು ವಿನಂತಿ, ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಗಂಗೆ ಗೌರಿ ಅದ್ಭುತವಾದ ಪೌರಾಣಿಕ ಚಿತ್ರ, ಖಂಡಿತ ನಿಮ್ಮೆಲ್ಲರಿಗೂ ಆ ಭಕ್ತಿ ಪದ ಚಿತ್ರ ನೋಡೋ ಒಂದು ಸದಾವಕಾಶ ಬರ್ತಾ ಇದೆ. ಖಂಡಿತ ಇಪ್ಪತ್ತೊಂಬತ್ತನೇ ತಾರೀಕು ಶುಕ್ರವಾರ ಯಾರು ಮರಿಬೇಡಿ. ಪ್ರತಿಯೊಬ್ಬರು ಇದನ್ನು ನಾವು ಕರ್ನಾಟಕ ರಾಜ್ಯದಾದ್ಯಂತ ಬಿಡುಗಡೆ ಮಾಡ್ತಾಯಿದ್ದೀವಿ. ಪ್ರತಿಯೊಬ್ಬರು ಸಿನಿಮಾ ಥಿಯೇಟರ್ ಹೋಗಿ ಸಿನಿಮಾ ನೋಡಿ ಅಂತ ನಾನು ನಿಮಗೆ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.
Yes sir, thank you so much and all the best sir.
Thank you madam, thank you madam, thank you.